ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಡಿಫೆನ್ಸ್ ಸ್ಟಾಕ್ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು, ಆ ಸ್ಟಾಕ್ ಯಾವುದು, ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಹೇಗಿದೆ, ಈ ಎಲ್ಲ ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸೊ ಆಸ್ ಯೂಶುವಲ್ ಸ್ಟಾಕ್ಗೆ ಹೋಗೋದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ mazagon dock ship builders. ಇವತ್ತು ನೋಡ್ಬೋದು, ನಿಯರ್ಲಿ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕಲ್ಲಿ ಕಂಡು ಬಂದಿದೆ. ಮಾರ್ನಿಂಗ್ ಅಂತೂ ತುಂಬಾ ಚೆನ್ನಾಗಿ ರ್ಯಾಲಿ ಬಂದಿತ್ತು, ನೋಡ್ಬೋದು, ಮೋರ್ ದನ್ 6% ರ್ಯಾಲಿ ಸ್ಟಾಕಲ್ಲಿತ್ತು. ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಓವರ್ ಆಲ್ 1.8% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 79,000 ಕೋಟಿ ಅಥವಾ ರೌಂಡ್ ಫಿಗರ್ 80,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಅಂತ ಹೇಳ್ಬೋದು. ಸೊ ನೋಡೋಣ, ಮೊದಲಿಗೆ ಆ ನ್ಯೂಸ್ ಏನು ಅಂತ ತಿಳ್ಕೊಳ್ಳೋಣ, ನಂತರ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರು ನೋಡಬಹುದು, Mazagon Dock shares surge over 4% amid talks of ₹35,000 crore deal with Ministry of Defence. ಅಂದ್ರೆ 35,000 ಕೋಟಿ ಮೊತ್ತದ ಒಪ್ಪಂದದ ಬಗ್ಗೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಜೊತೆ ಮಾತುಕತೆಗಳನ್ನಾಡ್ತಿದೆ ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಹಾಗಾಗಿ ಆ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಹಾಗಾದ್ರೆ ಈ 35,000 ಕೋಟಿ ಡೀಲ್ ಯಾವುದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ. ಮಜಗಾಂವ್ ಡಾಕ್ ಒಂದು ಶಿಪ್ ಬಿಲ್ಡಿಂಗ್ ಕಂಪನಿ, ಶಿಪ್ಸ್ ಅನ್ನ ಬಿಲ್ಡ್ ಮಾಡುತ್ತೆ. ಜೊತೆಗೆ ನಮ್ಮ ಇಂಡಿಯನ್ ನೇವಿಗೆ ಸಂಬಂಧಪಟ್ಟಂತಹ ಶಿಪ್ ಗಳನ್ನು ಕೂಡ ಬಿಲ್ಡ್ ಮಾಡುತ್ತೆ. ಎಸ್ಪೆಷಲಿ ಸಬ್ಮರೈನ್ ಸೆಗ್ಮೆಂಟ್ ಅಲ್ಲೂ ಕೂಡ ಈ ಕಂಪನಿ ಕೆಲಸ ಮಾಡುತ್ತೆ. ಸೊ ಈಗ ಅದಕ್ಕೆ ಸಂಬಂಧಪಟ್ಟಂತೆನೆ ಅಪ್ಡೇಟ್ ಬಂದಿರೋದು ನೋಡಬಹುದು. Ministry of Defence for a potential ₹35,000 crore deal for acquiring additional Kalvari class ಅಥವಾ Scorpene submarines for the Navy. ಸಬ್ಮರೈನ್ಗೆ ಸಂಬಂಧಪಟ್ಟಂತೆ ಈ ಮಾತುಕತೆಗಳು ನಡೀತಿರೋದು ಅಂತ ನ್ಯೂಸ್ ಇದು. ಹಾಗೆ ಇದು ರಿಪೋರ್ಟ್ ಮೂಲಕ ಬಂದಿರುವಂತ ನ್ಯೂಸ್, ಕಂಪನಿ ಇನ್ನು ಕನ್ಫರ್ಮೇಶನ್ ಕೊಟ್ಟಿಲ್ಲ, ಅದು ನೆನಪಿರ್ಲಿ. ಸೊ ಇಲ್ಲಿ ನೋಡಬಹುದು, MDL ಅಂದ್ರೆ Mazagon Dock Limited has submitted a detailed techno commercial bid for the contract to the Defence Ministry, which has promised at least 60% indigenous content in the new boats, with a large chunk of the work going to Indian sub-suppliers and the MSME sector. ಅಂದ್ರೆ ಕಂಪನಿ ಬಿಡ್ಡಿಂಗ್ ಅನ್ನು ಕೂಡ ಮಾಡಿದೆ, especially detailed techno commercial bid. ಅದರಲ್ಲಿ 60% ನಮ್ಮ ದೇಶದಲ್ಲೇ ಉತ್ಪಾದನೆ ಆಗಿರುವಂತಹ ಮೆಟೀರಿಯಲ್ ಗಳನ್ನ ಬಳಸ್ಕೊಂಡು ಮ್ಯಾನುಫ್ಯಾಕ್ಚರ್ ಮಾಡುವಂತದ್ದು. ಸೊ ನಮ್ಮ ದೇಶದ ಇಂಡಿಯನ್ ಸಬ್ ಸಪ್ಲೈಯರ್ಸ್ ಏನಿದ್ದಾರೆ, ಹಾಗೆ MSME sector ನ ಹಲವಾರು ಕಂಪನಿಗಳಿರ್ತವೆ. ಅಂತಹ ಕಂಪನಿಗಳಿಂದ ಪ್ರಾಡಕ್ಟ್ಸ್ ಅನ್ನ ಅಥವಾ ಮೆಟೀರಿಯಲ್ಸ್ ಅನ್ನ ಕಂಪನಿ ಪರ್ಚೇಸ್ ಮಾಡಿ ಅಟ್ಲೀಸ್ಟ್ 60% ಇಂಡಿಜಿನಿಯಸ್ ಇರಬೇಕು, ಹಾಗೆ 60% ಇಂಡಿಜಿನಿಯಸ್ ಇರೋ ರೀತಿಯಲ್ಲಿ ಬಿಡ್ಡಿಂಗ್ ಅನ್ನು ಕೂಡ ಮಾಡಿದೆ ಅಂತ ನ್ಯೂಸ್ ಹೇಳ್ತಿದೆ. ಹಾಗೆ ನೋಡಬಹುದು, the new submarine, three additional Kalvari class which are under negotiation, will be larger than their predecessor and will be packed with modern electronics that will give them better strength and longer endurance, sources told ET. ಅಂದ್ರೆ ಈ ಹಿಂದೆ ಈಗಾಗಲೇ ಕಲ್ವರಿ ಕ್ಲಾಸ್ ಮಾಡಿ ಕೊಟ್ಟಿದೆ, ಅದಕ್ಕಿಂತ better strength and longer endurance ಇರುವಂತ ಸಬ್ಮರೈನ್ ಬಿಲ್ಡ್ ಮಾಡುವಂತ ಪ್ರಾಜೆಕ್ಟ್ ಇದು. ಈಗಾಗಲೇ ಇದ್ರ ಬಗ್ಗೆ ನೆಗೋಷಿಯೇಷನ್ಸ್ ನಡೀತಿದೆ.
Maybe potential 35,000 crore deal ಇರಬಹುದು ಅನ್ನೋದು ಈ ರಿಪೋರ್ಟ್ ನ ಸಾರ. ಜೊತೆಗೆ ನೀವು ಇಲ್ಲಿ ನೋಡಬಹುದು, "Additionally, the order is also expected to create close to 5,000 jobs over the years and a major part of the contract value will remain within the Indian ecosystem." ಅಂದ್ರೆ ನಮ್ಮ ದೇಶೀಯ ಕಂಪನಿಗಳಿಂದನೇ ಸಾಕಷ್ಟು ಸ್ಪೇರ್ ಪಾರ್ಟ್ಸ್ ಅನ್ನ ಪರ್ಚೇಸ್ ಮಾಡೋದ್ರಿಂದ ಅದರಿಂದ ಅಪ್ ಟು 5,000ವರೆಗೂ ಕೂಡ ಜಾಬ್ಸ್ ಕ್ರಿಯೇಟ್ ಆಗ್ಬೋದು ಮುಂದಿನ ಕೆಲವು ವರ್ಷಗಳಲ್ಲಿ ಅಂತ ಹೇಳ್ತಿದೆ. ಇದು ಈ ಸ್ಟಾಕ್ ಗೆ ಸಂಬಂಧಪಟ್ಟಂತ ಸುದ್ದಿ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಈ ನ್ಯೂಸ್ ಗೆ ಸಂಬಂಧಪಟ್ಟಂತೆ BSE ಕಂಪನಿಗೆ ಕ್ಲಾರಿಫಿಕೇಶನ್ ಕೂಡ ಕೇಳಿದೆ. ಬಟ್ ಇನ್ನು ಕಂಪನಿಯಿಂದ ಕ್ಲಾರಿಫಿಕೇಶನ್ ಬಂದಿಲ್ಲ. ಮೇ ಬಿ ಓವರ್ the night ಬರ್ಬೋದು, ಮಾರ್ನಿಂಗ್ ಮೇ ಬಿ ಗೊತ್ತಾಗ್ಬೋದು. ನೋಡ್ಬೋದು ನೀವು ಇಲ್ಲಿ, "The reply is awaited." ಇದೇ ನ್ಯೂಸ್ ಅನ್ನ ಕೋಟ್ ಮಾಡಿ ಎಕ್ಸ್ಚೇಂಜಸ್ ಕ್ಲಾರಿಫಿಕೇಶನ್ ಕೇಳಿದಾವೆ. ಸೊ ಇನ್ನು ಸ್ಟಾಕ್ ಗೆ ಬರೋದಾದ್ರೆ, ಖಂಡಿತ mazagon dock shipbuilders ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಜೊತೆಗೆ ಶಿಪ್ ಬಿಲ್ಡಿಂಗ್ ಇಂಡಸ್ಟ್ರಿನಲ್ಲಿ ಕೆಲವೇ ಕೆಲವು ಸ್ಟಾಕ್ ಗಳಿರೋದು, ಬೆರಳೆಣಿಕೆಯಷ್ಟು ಸ್ಟಾಕ್ ಗಳು ಅಂತ ಕೂಡ ಹೇಳ್ಬೋದು. ಅದರಲ್ಲಿ ಮಜಗಾಂವ್ ಡಾಕ್ ಕೂಡ ಒಂದು. ಜೊತೆಗೆ ಇದು ಸಬ್ಮರೈನ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ನಮ್ಮ ಇಂಡಿಯನ್ ನೇವಿಗೆ ಸಬ್ಮರೈನ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಈಗ 60% ಇಂಡಿಜಿನಿಯಸ್ ಅಂದ್ರೆ ನಮ್ಮ ದೇಶೀಯ ಸ್ಪೇರ್ಸ್ ಅನ್ನೇ ಬಳಸಿ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಸಣ್ಣ ಸಣ್ಣ ಕಂಪನಿಗಳಿಗೂ ಕೂಡ ಇದರ ಬೆನಿಫಿಟ್ ಸಿಗುತ್ತೆ. ಜೊತೆಗೆ ಮಜಗಾಂವ್ ಡಾಕ್ ಕೂಡ ದೊಡ್ಡ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ಹಿಂದಿನಿಂದ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ನೋಡಬಹುದು, ಮೋರ್ ದೆನ್ 200% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ 5 ಇಯರ್ಸ್ ಅಲ್ಲಿ 2200% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಅಕ್ಟೋಬರ್ 2020ಯಿಂದ ಇದರ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇನ್ ಕೇಸ್ ನೀವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಚೆಕ್ ಮಾಡಿದ್ರೆ ನೋಡ್ಬೋದು, ಒಂದು ಒಳ್ಳೆ ರ್ಯಾಲಿ ಬಂತು ಅಪ್ ಟು 2023 ಸೆಪ್ಟೆಂಬರ್ ವರೆಗೂ. ನಂತರ ಅಲ್ಲಿಂದ ಕನ್ಸಾಲಿಡೇಟ್ ಆಯಿತು ಟಿಲ್ ಎಲ್ಲಿವರೆಗೂ? ಜನವರಿ 2024ರವರೆಗೂ. ಸೊ ನೀವು ಇಲ್ಲಿ ನೋಡ್ಬೋದು, ಯಾವುದೇ ರೀತಿಯ ಒಳ್ಳೆ ರಿಟರ್ನ್ಸ್ ಇಲ್ಲವೇ ಇಲ್ಲ. ಸೊ ನಂತರ ಇನ್ನೂ ಡೌನ್ ಆಯಿತು ಸ್ಟಾಕ್. ನೋಡ್ಬೋದು, ನಿಯರ್ಲಿ 20% ಡೌನ್ ಆಯಿತು ಸ್ಟಾಕ್. ಬಟ್ ನಂತರ ರ್ಯಾಲಿ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ. ಸೊ ಇನ್ ಕೇಸ್ ಯಾರಾದರೂ ಈ ಟಾಪಲ್ಲಿ ಬೈ ಮಾಡಿದ್ರು ಕೂಡ ಮೋರ್ ದೆನ್ 20% ಡೌನ್ ಆಗಿತ್ತು. ನಂತರ ಹೋಲ್ಡ್ ಮಾಡಿದ್ರೆ ಇಲ್ಲಿವರೆಗೂ 66% ಜನರೇಟ್ ಆಗಿದೆ. ಹಾಗಾಗಿನೇ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಂಪನಿಯನ್ನ ಅಥವಾ ಕಂಪನಿಯ ಸ್ಟಾಕ್ ಅನ್ನ ಬೈ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನ ಬ್ಯಾಡ್ ಟೈಮ್ ಅಲ್ಲಿ ಹೋಲ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರು ಪೇಷನ್ಸ್ ಇಂದ ಕಾಯ್ತಾರೋ ಅವ್ರಿಗೆ ಖಂಡಿತ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟೆ ಕೊಡುತ್ತವೆ, ಅದರಲ್ಲಿ ಡೌಟೇ ಇಲ್ಲ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಅನ್ನ. ಜೊತೆಗೆ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡೋದ್ರಿಂದ ನಮ್ಮ ಡಿಫೆನ್ಸ್ ಇಂಡಸ್ಟ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಬರ್ತಿದೆ ಇತ್ತೀಚಿನ ದಿನಗಳಲ್ಲಿ ಅನ್ನೋದು ನಿಮಗೆ ಗೊತ್ತಿದೆ. ಜೊತೆಗೆ ನಮ್ಮ ಸರ್ಕಾರ ಕೂಡ ಎಕ್ಸ್ಪೋರ್ಟ್ ಟಾರ್ಗೆಟ್ ಗಳನ್ನ ಹಾಕೊಳ್ತಿದೆ, ನಾವು ಡಿಫೆನ್ಸ್ ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡೋದಷ್ಟೇ ಅಲ್ಲ, ಎಕ್ಸ್ಪೋರ್ಟ್ ಕೂಡ ಮಾಡಬೇಕು ಅಂತ. ಇಂತಹ ಸಮಯದಲ್ಲಿ ಖಂಡಿತ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡ್ತವೆ. ಇನ್ನು ಉಳಿದಂತೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಒಂದ್ಸಲ ನೋಡೋದಾದ್ರೆ ನೋಡಬಹುದು, 5368 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು, ಕಂಟಿನ್ಯೂಯಸ್ ಗ್ರೋ ಆಗ್ತಾ ಇದೆ ಕಂಪನಿಯ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಎಕ್ಸ್ಟ್ರಾ ಬರ್ಡನ್ ಅಂತೂ ಕಂಪನಿಗೆ ಇಲ್ವೇ ಇಲ್ಲ. ಡೆಟ್ ಫ್ರೀ ಕಂಪನಿ, ಯಾವುದೇ ರೀತಿಯ ಸಾಲ ಇಲ್ಲ, ಸಾಲ ಮುಕ್ತ ಕಂಪನಿ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 14,000 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಸೊ ಇದಕ್ಕಿಂತ ಏನ್ ಬೇಕು? 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತಾನೆ ಹೇಳ್ಬೋದು ಇದರ ಬ್ಯಾಲೆನ್ಸ್ ಶೀಟ್ ಅನ್ನ.
₹1 ಸಾಲ ಇಲ್ಲ. 14,000 ಕೋಟಿ ಕ್ಯಾಶ್ ಇದೆ. ರಿಸರ್ವ್ಸ್ ಅಲ್ಲಿ 5,000ಕ್ಕಿಂತ ಜಾಸ್ತಿ ಕೋಟಿ ರಿಸರ್ವ್ಸ್ ಅಲ್ಲಿ ಇದೆ. ಇದಕ್ಕಿಂತ ಇನ್ನೇನ್ ಬೇಕು ಬ್ಯಾಲೆನ್ಸ್ ಶೀಟ್ ವಿಚಾರದಲ್ಲಿ? ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, 2015ರಿಂದ ಡೇಟಾ ಇದೆ, ನೋಡಬಹುದು. 3600, 4094, 17 ಸ್ವಲ್ಪ ಡೌನ್ ಆಯಿತು, ನಂತರ ಕಮ್ ಬ್ಯಾಕ್ ಮಾಡ್ತು. ನಂತರ 4600, 4900, ಮತ್ತೆ 21 ಕೂಡ ಡೌನ್ ಪರ್ಫಾರ್ಮೆನ್ಸ್. ನಂತರ ಒಳ್ಳೆ ಕಮ್ ಬ್ಯಾಕ್ 5700, ನಂತರ 23 7800, 24 ನೋಡಬಹುದು 9400. ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಇದೆ. ಮಾರ್ಜಿನ್ ಕೂಡ ನೋಡಬಹುದು, ಈಗಂತೂ ಡಬಲ್ ಡಿಜಿಟ್ ಬಂದ್ಬಿಟ್ಟಿದೆ ಲಾಸ್ಟ್ 2 ಇಯರ್ಸ್ ಅಲ್ಲಿ. ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 516ರಿಂದ ಶುರುವಾಗಿ 596, 585, 496, 532, 471, 514, ಈಗ 611, ನಂತರ 1119, ಈಗ 1937. ಒಳ್ಳೆ ಪರ್ಫಾರ್ಮೆನ್ಸ್ ಲಾಸ್ಟ್ 3 ಇಯರ್ಸ್ ಅಲ್ಲಿ ನೋಡಬಹುದು. ಇಲ್ಲಿ ಸ್ವಲ್ಪ ಫ್ಲಕ್ಚುಯೇಷನ್ಸ್ ಇತ್ತು ಮುಂಚೆ, but last 3 years consistent rise ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್. ಅದಕ್ಕೆ ಕಾರಣ ಸರ್ಕಾರ ಈ ಕಡೆ ಗಮನ ಹರಿಸ್ತಾ ಇದೆ, ಒಳ್ಳೊಳ್ಳೆ ಆರ್ಡರ್ ಕೊಡ್ತಾ ಇದೆ. ಹಾಗಾಗಿ ಅಬ್ವಿಯಸ್ಲಿ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ರಿಟರ್ನ್ ಆನ್ ಇಕ್ವಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಮೋರ್ ದೆನ್ 20 ಇದೆ ಈವನ್ ಟಿಲ್ 5 ಇಯರ್ಸ್ ವರೆಗೂ ಕೂಡ. ನಂತರ CAGR ತುಂಬಾ ಚೆನ್ನಾಗಿದೆ, 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ ಅಪ್ ಟು 3 ಇಯರ್ಸ್ ಅವೈಲೇಬಲ್ ಇದೆ. ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ ನೋಡಬಹುದು, ಸೇಲ್ಸ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲೂ ನೆಗೆಟಿವ್ ನಂಬರ್ಸ್ ನಮಗೆ ನೋಡ್ಲಿಕ್ಕೆ ಕಾಣ್ತಾ ಇಲ್ಲ, ಅದನ್ನ ಕ್ಲಿಯರ್ ಆಗಿ ಇಲ್ಲಿ ಅಬ್ಸರ್ವ್ ಮಾಡಬಹುದು. ನಂತರ ನಾವು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಇದು ಒಂದು ಸರ್ಕಾರಿ ಕಂಪನಿ, ಹಾಗಾಗಿ ಇದಕ್ಕೆ ಕೆಲವೊಂದು ಎಕ್ಸ್ಟ್ರಾ ಟೈಮ್ ಕೂಡ ಇರುತ್ತೆ. 84% ಅಥವಾ 85% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಅದರಲ್ಲಿ FIIs more than 2% holding ಇಟ್ಟಿದ್ದಾರೆ, DIIs ಕೂಡ ಮೋರ್ ದೆನ್ 0.5% ಹೋಲ್ಡಿಂಗ್ ಇಟ್ಟಿದ್ದಾರೆ. ಇನ್ನು ಉಳಿದಂತೆ 12% ಪಬ್ಲಿಕ್ ಇದೆ. ನೀವು ಇಲ್ಲಿ ಪ್ರಮೋಟರ್ ಕ್ಲಿಕ್ ಮಾಡಿದ್ರೆ ನೋಡಬಹುದು, President of India almost 85%. ಸರ್ಕಾರಿ ಕಂಪನಿ, ಸರ್ಕಾರ ಇಲ್ಲಿ ಹೆಚ್ಚಿನ ಆದ್ಯತೆ ಕೊಡ್ತಾ ಇದೆ. ಜೊತೆಗೆ ಡಿಫೆನ್ಸ್ ಇಂಡಸ್ಟ್ರಿ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಎಲ್ಲ ಪೊಟೆನ್ಶಿಯಲ್ ಇದೆ. ಅದಕ್ಕೆ ಕಾರಣ ನಮ್ಮ ಅಕ್ಕಪಕ್ಕದ ಶತ್ರುಗಳು. ಜೊತೆಗೆ ಇತ್ತೀಚಿನ ಸರ್ಕಾರದ ನೀತಿ ಏನಿದೆ, ನಾವು ಆತ್ಮನಿರ್ಭರರಾಗಬೇಕು ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅಲ್ಲಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡ್ತಿದೆ ಈ ಕಂಪನಿಗಳ ಒಳ್ಳೆ ಪರ್ಫಾರ್ಮೆನ್ಸ್ ಅಲ್ಲಿ. ಯಾವಾಗ 2020ಯಲ್ಲಿ ನರೇಂದ್ರ ಮೋದಿ ಅವರು ಆತ್ಮನಿರ್ಭರ ಭಾರತ ಅಂತ ಶುರು ಮಾಡಿದ್ರು, ಅಲ್ಲಿಂದ ಕೂಡ ಸರ್ಕಾರಿ ಕಂಪನಿಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ. ಎಸ್ಪೆಷಲಿ ಡಿಫೆನ್ಸ್ ಕಂಪನಿಗಳು ಕೂಡ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ನಿರ್ಧಾರಗಳನ್ನು ತಗೊಂಡಿದ್ದಾರೆ ಈ ಕಂಪನಿಗಳಿಗೆ ಬೆನಿಫಿಟ್ ಕೊಡುವಂತವು. ಅದಕ್ಕೆ ಕಾರಣನೇ ಈ ಸ್ಟಾಕ್ಗಳಲ್ಲಿ multi bagger returns last 3-4 years ಅಲ್ಲಿ ಸಿಕ್ಕಿರೋದು ಇನ್ವೆಸ್ಟರ್ಸ್ಗೆ. ಜೊತೆಗೆ ಇನ್ನೂ ಪೊಟೆನ್ಶಿಯಲ್ ಇದೆ ಈ ಕಂಪನಿಗಳಲ್ಲಿ, ಯಾಕಂದ್ರೆ ನಾವಿನ್ನೂ ಪೂರ್ತಿ ಏನು ಆತ್ಮನಿರ್ಭರರಾಗಿಲ್ಲ. ಜಸ್ಟ್ 5 to 10% improve ಆಗಿರ್ಬೋದು ನಮ್ಮ ಡಿಫೆನ್ಸ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್. ಇನ್ನೂ ಸಾಕಷ್ಟಿದೆ ಇಲ್ಲಿ ನಾವು ಬೆಳೆಸಬೇಕಾಗಿರೋದು. ಹಾಗಾಗಿ ಖಂಡಿತ ಇನ್ನು ಇಲ್ಲಿಂದ ಕೂಡ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಪೊಟೆನ್ಶಿಯಲ್ ಅನ್ನ ಡಿಫೆನ್ಸ್ ಸ್ಟಾಕ್ಗಳು ಹೊಂದಿದಾವೆ. ಹಾಗಾಗಿ ಆರಾಮಾಗಿ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಹುದು. ಬಟ್ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಹಾಗೆ ಇನ್ ಕೇಸ್ ಶಾರ್ಟ್ ಟರ್ಮ್ ಅಲ್ಲಿ ಸ್ಟಾಕ್ ಅಲ್ಲಿ ಏನಾದರೂ ಕರೆಕ್ಷನ್ ಬಂದ್ರೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ಸೊ ಆ ಪೇಷನ್ಸ್ ಅನ್ನ ಕಾಯ್ಕೊಳಕ್ ರೆಡಿ ಇರಬೇಕು. ಹಂಗಿದ್ರೆ ಮಾತ್ರ ಇನ್ವೆಸ್ಟ್ ಮಾಡಿ, ಇಲ್ಲ ಅಂದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬೇಡಿ. ಇದೇ ಸ್ಟಾಕ್ ಅಂತಲ್ಲ, ಮಜಗಾಂವ್ ಡಾಕ್ ಆಗ್ಬೋದು ಅಥವಾ ಡಿಫೆನ್ಸ್ ಸ್ಟಾಕ್ ಆಗ್ಬೋದು, ಯಾವುದೇ ಸ್ಟಾಕ್ ಆಗಿರ್ಬೋದು ಅಥವಾ ಬೇರೆ ಸೆಕ್ಟರ್ ನ ಸ್ಟಾಕ್ ಗಳಾಗಿರ್ಬೋದು. ಪೇಷನ್ಸ್ ಇದ್ರೆ ನಮ್ಗೆ ಒಳ್ಳೆ ಲಾಭ, ಪೇಷನ್ಸ್ ಇಲ್ಲ ಅಂತಂದ್ರೆ ಮೋಸ್ಟ್ ಆಫ್ the time ಲಾಸೇ ಆಗೋದು. ಯಾಕಂದ್ರೆ ನಾನು ಈಗ ತಾನೇ ಜಸ್ಟ್ ಒಂದು ಟ್ರೈಲರ್ ತೋರಿಸ್ದೆ, ಇಲ್ಲೇ ನೋಡ್ಬೋದು.
ಮೋರ್ ದೆನ್ 20% ಡೌನ್. ಯಾರಾದ್ರೂ ಪೇಷನ್ಸ್ ಇಲ್ಲದೆ ಇಲ್ಲೆಲ್ಲಾದ್ರೂ ಸೆಲ್ ಮಾಡಿದ್ರೆ ಲಾಸ್ ಅವ್ರಿಗೆ. ಯಾರು ಪೇಷನ್ಸ್ ಇಂದ ಹೋಲ್ಡ್ ಮಾಡಿದ್ರು ಅವರು ಜಸ್ಟ್ ಹೋಲ್ಡ್ ಮಾಡಿದ್ರು ಕೂಡ 66% ಅಥವಾ ಮೋರ್ ದನ್ 60% ಲಾಭದಲ್ಲಿದ್ದಾರೆ. ಅಥವಾ ಏನಾದ್ರೂ ಡೌನ್ ಆದಾಗ ಬೈ ಮಾಡಿದ್ರೆ ಆ ಲಾಭ ಇನ್ನೂ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಸ್ಟಾಕ್ ಬಿದ್ದಾಗ ಭಯ ಪಡೋದಲ್ಲ, ಇನ್ ಕೇಸ್ ಕಂಪನಿಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅದನ್ನ ನೋಡಿ ಭಯ ಪಡಬೇಕು. ಯಾಕಂದ್ರೆ ನಾವಿಲ್ಲಿ ಜಸ್ಟ್ 1 ಇಯರ್ ಚಾರ್ಟ್ ಅನ್ನು ಓಪನ್ ಮಾಡಿದ್ವಿ. 1 ಇಯರ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಗಿದೆಯಾ ಕ್ವಾರ್ಟರ್ಲಿ, ಅದನ್ನ ಚೆಕ್ ಮಾಡ್ಕೊಳ್ಬೇಕು. ಏನಾದ್ರೂ ಅಲ್ಪ ಸ್ವಲ್ಪ ಡೌನ್ ಆಗಿದೆ ಅಂತಂದ್ರೆ ಓಕೆ, ತುಂಬಾ ಡೌನ್ ಆಗಿದೆಯಾ ಇಲ್ವಾ, ಅಥವಾ ಇಯರ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ ಏನಾದ್ರೂ ಡೌನ್ ಆಗುತ್ತಾ, ಈ ಡೌನ್ ಫಾಲ್ ನೋಡ್ಬೋದು ನೀವು ಇಲ್ಲಿ. ಈ ವರ್ಷದ 4 ಕ್ವಾರ್ಟರ್ ರಿಸಲ್ಟ್ 2100, ಮತ್ತೆ ಇಲ್ಲಿ 1800, ಮತ್ತೆ 2300, ಮತ್ತೆ 3100. ಖಂಡಿತ ಸೆಪ್ಟೆಂಬರ್ ನಂತರ ಡೌನ್ ಫಾಲ್ ಬಂದಿತ್ತು. ಅದಕ್ಕೆ ಕಾರಣ ಕಂಪನಿಯಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ನಂತರದ ಕ್ವಾರ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಕಮ್ ಬ್ಯಾಕ್ ಮಾಡ್ತು, ಇಷ್ಟೇ. ಇನ್ ಕೇಸ್ ನಂತರ ಬಂದಂತ 2 ಕ್ವಾರ್ಟರ್ ರಿಸಲ್ಟ್ ಇದಕ್ಕಿಂತ ಕಡಿಮೆ ಆಗಿದ್ದಿದ್ರೆ ಆಗ ಇನ್ನೂ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತಾ ಇರುವಂತ ಸಾಧ್ಯತೆ ಇರ್ತಾ ಇತ್ತು ಸ್ಟಾಕ್. ಬಟ್ ಹಾಗಾಗ್ಲಿಲ್ಲ. ಹಾಗಾಗಿನೇ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಾವು ಒಂದು ಕ್ವಾರ್ಟರ್ ರಿಸಲ್ಟ್ ಅನ್ನು ನೋಡಿ ಖಂಡಿತ ಡಿಸಿಷನ್ ತಗೊಳಕ್ಕಾಗೋದಿಲ್ಲ, ತಗೊಳ್ಳಬಾರದು ಕೂಡ. ನಾವು ಮಲ್ಟಿಪಲ್ ಕ್ವಾರ್ಟರ್ಸ್ ನೋಡ್ಬೇಕು, 4, 5, 6 ಕ್ವಾರ್ಟರ್ಸ್ ನೋಡ್ಬೇಕು. ಅವಾಗ ಕಂಟಿನ್ಯೂಸ್ ಏನಾದ್ರೂ ಕಂಪನಿಯ ಪರ್ಫಾರ್ಮೆನ್ಸ್ ಅಲ್ಲಿ ಡೌನ್ ಫಾಲ್ ಬರ್ತಿದೆ ಅಂದ್ರೆ ಇಮಿಡಿಯೇಟ್ಲಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ, ಎಕ್ಸಿಟ್ ಆಗ್ಬೇಕಾ, ಹೋಲ್ಡ್ ಮಾಡ್ಬೇಕಾ ಅಂತ. ಸೊ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಕಂಪನಿಯನ್ನ ಈಗಲೂ ಸ್ಟಡಿ ಮಾಡಬಹುದು. ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡು ಮಾಡೋದಾದ್ರೆ ಇಗ್ನೋರ್ ಮಾಡ್ಬಿಡಿ ಈ ವಿಡಿಯೋನ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.